ಅವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣನು ರಾಯಭಾರಿಯಾಗಿ ಬರುತ್ತಿರುವುದು ನಿನ್ನಲ್ಲಿ ಯಾಚನೆಗೋಸ್ಕರ ಅಲ್ಲ.
ಚಿಕ್ಕಪ್ಪ ವಿದುರ ಮಹೇಶ್ವರು, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕೆ? ಆ ವಿಚಾರವನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿ ಮುಚ್ಚು.
ಸುಯೋಧನ, ವಿಚಾರಗಳನ್ನು ಅವಿಚಾರ ಮಾಡದೆ ದುಡುಕಿ ನಿನ್ನ ಕುರುವಂಶ ಬೇರನ್ನು ಕೀಳಲು ಪ್ರಯತ್ನಿಸಬೇಡ.
ಅನುಜ ದುಶ್ಶಾಸನ,
ಅಗ್ರಜ,
ಹಿರಿಯನೆಂಬ ಸಲಹೆಯಿಂದ ಸುಮ್ಮನೆ ಇದ್ದರೆ ರಾಜ್ಯ ಎಂಬ ಗೌರವವನ್ನು ಅರಿಯದೆ ಮಾತನಾಡುತ್ತಿರುವ ಈ ವಿದುರನನ್ನು ಸಭೆಯಿಂದ ಆಚೆಗೆ ಕಳಿಸಿಬಿಡು.
ಅಪ್ಪಣೆ ಅಗ್ರಜ. ಎಲೈ, ನಮ್ಮಣ್ಣನ ಆಜ್ಞೆಯಂತೆ ಈಗಲೇ ಸಭೆಯನ್ನು ಬಿಟ್ಟು ಹೊರಡು, ಇಲ್ಲವಾದರೆ ಅನರ್ಥವಾದೀತು. ಸುಯೋಧನ, ನನ್ನನ್ನು ಸಭೆಯಿಂದ ಆಚೆ ತಳ್ಳುವಷ್ಟು ನಿನಗೆ ಸಾಮರ್ಥ್ಯ ಉಂಟಾಯಿತೆ? ರಾಜ ಸುಯಾಗದಲ್ಲಿ ಅಪಮಾನಿತನಾದ ದ್ರೌಪದಿ ವಸ್ತ್ರಾಭರಣ ಮಾಡಿದ ಕಾಲಲ್ಲಿ ದ್ರೌಪದಿಯ ತುರುಬನ್ನು ಹಿಡಿದು ವಸ್ತ್ರಾಭರಣ ಮಾಡಿದ ಕಾಲದಲ್ಲಿ ಭೀಮಸೇನನು ಮಾಡಿದ ಪ್ರತಿಜ್ಞೆಯನ್ನು ತನ್ನ ಗದೆಯಿಂದ ನನ್ನ ತೊಡೆಯನ್ನು ನಿನ್ನ ತೊಡೆಯನ್ನು ಪ್ರವೇಶಿಸಿಕೊಳ್ಳಲು ಅದನ್ನು ರಕ್ಷಿಸಿಕೊಳ್ಳುವ ಈ ಬಿಲ್ಗಣ್ಣುಗಳನ್ನು ಈಗಲೇ ಮುರಿದು ಹಾಕುವೆ.
ಪ್ರಮಾದ ಚಕ್ರೇಶ್ವರ, ಪೂಜ್ಯರಾದ ವಿದುರನ್ನು ಅಪಾಯಕ್ಕೆ ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ.
ಕರ್ಣ,
ಸುಯೋಧನ,
ಗುರುಗಳು ಆತನ ಶಿರವೊಂದರನಿಗೆ ಉಳ್ಳು ಬೈರುತ್ತ. ಕರ್ಣ, ಗುರುಗಳು ವಧಿಸುವೆ, ಹರಿಗಳ ಶಿರಗಳ ಕರವನ್ನು ವಧಿಸುವೆ, ಕರಿಗಳ ಶಿರಗಳ ಕರವನ್ನು ವಧಿಸಿ, ಹರಿಗಳ ಶಿರಗಳ ಕರವನ್ನು ವಧಿಸಿ, ಬಲರ ಮೇಲೆ ಬಸುಕದಿ ದೊರೆಯ ಬಲ ಬಲರ ಬಲು ಸಾರುಗತದಿ, ಬಲರ ಮೇಲೆ ಬಸುಕದಿ, ಬಲರ ಮೇಲೆ ಬಸುಕದಿ.
ಸುಯೋಧನ,
ಗುರುವೃದ್ಧ ಆಚಾರ್ಯರೇ, ನಮ್ಮ ರಾಜ್ಯವು ಎಷ್ಟೊಂದು ಆನಂದಮಯವಾಗಿರುವುದು ನೋಡಿದ್ರ?
ದುರ್ಯೋಧನ,
ಇದು ಪಟ್ಟಿ ಅಂತ ಹೇಳ್ಬಿಟ್ಟು ಅಂತ ಒಂದು ಯಾವ್ದಾರ ಒಂದು ಕೊಡೋದಕ್ಕೆ ಓದೋದಕ್ಕೆ ಒಂದು ಪಟ್ಟಿ ಪುಸ್ತಕ.
ದುರ್ಯೋಧನ, ನಿನ್ನ ವೈಭವಕ್ಕೆ ಸಾಟಿ ಉಂಟೆ?
ಈ ಹಸ್ತಿನಾಪುರವನ್ನು ಮೀರಿಸುವ ರಾಜ್ಯವೇ ಇಲ್ಲ. ಭಾರತ ಮೆರೆಯುವುದು ಜಗದೊಳಗೆ, ಭಾರತ ಮೆರೆಯುವುದು ಜಗದೊಳಗೆ, ಸಾರ ಶೌರ್ಯದಿ ನೆಲಸಿಹರು, ಸಾರ ಶೌರ್ಯದಿ ನೆಲಸಿಹರು. ವೀರ ವೀರ ವಿಖ್ಯಾತರು ಶೌರ್ಯದಿ ಮೆರೆಯುವರು, ವೀರ ವಿಖ್ಯಾತರು ಶೌರ್ಯದಿ ಮೆರೆಯುವರು, ವೀರಾವೇಶದಿ ರಾರಾಜಿಸುವರು. ಭಾರತ ಮೆರೆಯುವುದು ಜಗದೊಳಗೆ, ಭಾರತ ಮೆರೆಯುವುದು ಜಗದೊಳಗೆ. ಮುಂದೇನು ಭಯ ಕುರುಸಾರ್ವಭೌಮ?
ಪಿತಾಮಹ,
ದುರ್ಯೋಧನ,
ಒಂದು ವಿಚಿತ್ರವಾದ ವೃತ್ತಾಂತವನ್ನು ಹೇಳುವರು ಕೇಳಿರಿ.
ಹೇಳಿ.
ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಅನಾಗರಿಕರಿಂದ ಭಿಕ್ಷಟನೆ ಮಾಡುತ್ತಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರು.
ದುರ್ಯೋಧನ, ಪಾಂಡವರಿಗೆ ಪಾಂಡವರು ನೀವು
ಕೊಡಬೇಕಾದ.
ಕೊಡುತ್ತಿದ್ದರೆ ಯುದ್ಧವೇ ಸಿದ್ಧವಲ್ಲ.
ತಾತ, ಏನು ಇದ್ದವೇ ಇದ್ದ, ನನ್ನ ಬಳಿ 11 ಅಕ್ಷೋಹಿಣಿ ಯಾದವ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದರೆ ಓಡಿಸಿದ ಆನೆ ಕಾಲಿಗೆ ಸಿಕ್ಕಿದಂತೆ ನುಜ್ಜು ನುಜ್ಜಾಗಿ ಹೋಗುವುದರಲ್ಲಿ ಸಂದೇಶವೇ ಇಲ್ಲ. ಸಹೋದರ, ಪಾಂಡವರ ಯಜ್ಞವನ್ನು ಆರಂಭಿಸಲು ಸರಿಯಾದ ಕ್ರಮೋಪದೇಶಕನು ಯಾರು?
ಅಗ್ರಜ, ಅಗ್ರಜ, ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮರಿರುವಲ್ಲಿ ಆ ವಿಚಾರವು ನನಗೇಕೆ?
ಸುಯೋಧನ, ದಾಯಾದಿಗಳಾದ ನೀವು ರಾಜ್ಯ ವಿಚಾರವಾಗಿ ಸಂಧಿಯನ್ನು ಮಾಡಿಕೊಂಡು ಅನ್ನವನ್ನು ಬಾಳಬೇಕು. ಸುಯೋಧನ.
ತಾತ, ರಾಜ್ಯ ವಿಚಾರವನ್ನು ಬಿಟ್ಟು ಉಳಿದ ವಿಚಾರವೇನಿದ್ದರೂ ತಿಳಿಸು.
ಗಾಂಧಾರಿ ಪುತ್ರರಲ್ಲಿ ನನ್ನದೊಂದು ಮನವಿ.
ಚಿಕ್ಕಪ್ಪ ವಿದುರ, ನೆರಿಲಿ ನಿಮ್ಮ ರೋದನೆ.
ಬಾಲ್ಯದೊಳು ಗೋಲಿಯಾಟ ಹಾಡದಂತಲ್ಲವಿದ್ದ ಸುಯೋಧನ, ಶಕುನಿಯ ಸಲಹೆಯಂತೆ ಜೂಜಾಡುವಂತಲ್ಲ ಇದ್ದ. ಸುಯೋಧನ, ನರ್ತಕಿಯರೊಡನೆ ನಾಟ್ಯವಾಡುವಂತಲ್ಲ ಯುದ್ಧ. ರಕ್ತ ಪ್ರವಾಹದಲ್ಲಿ ಕೂಡಿರುವುದು ಸುಯೋಧನ. ಸುಯೋಧನ, ಯುದ್ಧ ಎಂಬುದು ರಕ್ತ ಪ್ರವಾಹದಿಂದ ಕೂಡಿರುವುದು. ನಿನ್ನ ಆತ್ಮಸಾಕ್ಷಿಗೂ ಲೋಕಾಭಿಪ್ರಾಯಕ್ಕೆ ವಿರೋಧವನ್ನು ಆಚರಿಸಬೇಡ, ಸಂಧಿಯನ್ನು ಮಾಡಿಕೋ.
ಅಗ್ರಜ, ಪಾಂಡವ ಪಕ್ಷವಾದಿಗಳು ಎಲ್ಲಿಯೂ ಸಹ ಇರುವರು.
ಸಾರ್ವಭೌಮನಿಗೆ ಜಯವಾಗಲಿ. ಪುರುಷೋತ್ತಮನು ಬರುತ್ತಿರುವನು.
ಯಾರು?
ರಿಪು ಭಯಂಕರ ರೂಪ ಮನೋಹರ, ರಿಪು ಭಯಂಕರ ರೂಪ ಮನೋಹರ, ಚಾಪ ವಿಜಯ ಬಲ್ಲ ಕರ್ಣನ ಪರಮಾತ್ಮ, ಚಾಪ ವಿಜಯ ಬಲ್ಲ ಕರ್ಣನ ಪರಮಾತ್ಮ, ಸೋದರ ಮಾವನ ನಿಧನಿ ಚತುರ ಕೌರವೇಶ್ವರ. ಸೋದರ ಮಾವನ ನಿಧನಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲವ,
ಬಲೆ ಬಲೆ ಎಲ್ಲ.
ಎಲ್ಲವ ಬಲ್ಲವ ಈ ಜಗಮಲ್ಲ, ಕರುನಾಡು ಗುರು ಭೂಪರಾಜೇಶ್ವರ, ಕುರುವಂಶ ಗುರು ತಿಲಕ ಮುಕುಟೇಶ್ವರ, ಧೀರ ಕರುನಾಡ ಗುರು ಭೂಪರಾಜೇ.
ನೀಲವರ್ಣಧ ಚೆಲುವ ಮಾಧವ,
ಏನು?
ನೀಲವರ್ಣಧ ಚೆಲುವ ಕೊಳಲನಾಥದೇ ಭಗವನೆ ಮರುಳುಗೊಳಿಪ. ಕೇಶವ, ಕೊಳಲ ನಾಥದೇ ಜಗವನೆ ಮರುಳುಗೊಳಿಪ. ಮುರಾರಿ ಗೋವರ್ಧನ ಗಿರಿಧಾರಿ ಕೃಷ್ಣ.
ನರ್ತಕರೇ!
ಏನೆಂದೆ?